ಇವತ್ತು ನನಗೆ ರಾಹುಲ್ ಬಂದು ಏನು ಹೇಳಿದಪ್ಪ ಅಂತಂದ್ರೆ, ಅಣ್ಣ ನನಗೆ paneer ಭಾಜಿ ತಿನ್ನುವಂಗಾಗೈತಿ ಅಂತಂದ. ನಮ್ಮ ರಾಹುಲ್ಗೆ paneer ಭಾಜಿ ತಿನ್ಬೇಕಾಗೈತೆ ಅಂದ್ರೆ ಏನು ಮಾಡಲಿ ಅಂತ ವಿಚಾರ ಮಾಡಕೈತಿ ನಾನು. ನಮ್ಮ ರಾಹುಲ್ಗೆ ತಿನ್ನಾಕ ಸ್ಪೈಸಿ ಆಗಿರ್ಬೇಕು, spicy paneer ಏನು ಮಾಡಲಿ ಅಂತ ವಿಚಾರ ಮಾಡತ್ತಿದ್ನಿ. ಸೊ ನನಗೆ ತಲೆಯಾಗ ಬಂದಿದ್ದ paneer kolhapuri. So paneer kolhapuri ಮಾಡ್ಬೇಕಂತ ವಿಚಾರ ಮಾಡಿದ್ನಿ. ಆದ್ರೆ paneer kolhapuri ಅನ್ನೋ ಶಬ್ದ ಯಾಕೆ ಬಂತು? ಈ ಶಬ್ದ ಕೊಲ್ಹಾಪುರದಿಂದ ಹುಟ್ಕೊಂತು ಅಥವಾ ಈ paneer kolhapuri ಅನ್ನೋದ ಕೊಲ್ಹಾಪುರ್ನಾಗ ಹುಟ್ಕೊಂತು ಅನ್ನೋ ಡೌಟ್ ಬಂತು. ಆಮೇಲೆ ರಿಸರ್ಚ್ ಮಾಡಿದಾಗ ಗುರ್ತಾಗಿದ್ದೇನಪ್ಪ ಅಂತಂದ್ರೆ, paneer kolhapuri ಅನ್ನೋದು ರೆಸ್ಟೋರೆಂಟ್ನಾಗ ಹುಟ್ಕೊಂಡೈತಿ all over India. But Kolhapuri ಅನ್ನೋ ಹೆಸರು ಯಾಕೆ ಬಂತಪ್ಪ ಅಂತಂದ್ರೆ, ಕೊಲ್ಹಾಪುರ್ನ್ಯಾಗ ಮಿಸಳ ಫೇಮಸ್. ಸೊ kolhapuri ಮಿಸಳ ಅಂತಾರ. ಅದು ಹೆಂಗಿರ್ತೈತೆ ಅಂದ್ರೆ ಫುಲ್ ಹಿಂಗ್ ಸ್ಪೈಸಿ ಇರ್ತೈತಿ. ಅದರ ಸಲುವಾಗಿ ರೆಸ್ಟೋರೆಂಟ್ದವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ ಅದನ್ನ ಇನ್ಸ್ಪೈರ್ ಆಗಿ ಇಟ್ಕೊಂಡ paneer kolhapuri ಅನ್ನೋ ಹೆಸರನ್ನ ಕೊಟ್ಟಾರ. So paneer kolhapuri, veg kolhapuri, kaju kolhapuri, non ವೆಜ್ನಾಗು chicken kolhapuri, mutton kolhapuri ಅಂತ ಬರ್ತಾವ. ಸೊ ಅದನ್ನ ನಾವಿವತ್ತ paneer kolhapuri ಮಾಡೋಣಂತ ಬರ್ರಿ. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣಂತ. ಈಗ ಇದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಳ್ಳೋಣಂತ. ಕಡಾಯಿ ಫುಲ್ ಬಿಸಿ ಆಗ್ಬೇಕು. ಬಿಸಿ ಆದ ಕೂಡಲೇ ಈಗ ಇದ್ರೊಳಗೆ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳಕತ್ತೇನೆ ನಾನು. ಇದ್ರೊಳಗ 1 ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ ಹಾಕೊಳ್ಳೋಣಂತ, 1 ಟೇಬಲ್ ಸ್ಪೂನ್ ಅಷ್ಟ ಧನಿಯಾ ಕಾಳು ಅಂದ್ರ ಕೊತ್ತಂಬರಿ ಕಾಳನ್ನ ಹಾಕೊಳ್ಳೋಣ, ಒಂದ್ ದೊಡ್ಡ ಏಲಕ್ಕಿ ಹಾಕೊಳತ್ತೀನಿ, 2 ಸಣ್ಣ ಏಲಕ್ಕಿನ ಹಾಕೊಳಕತ್ತೇನಿ. 2 ಏಲಕ್ಕಿ ಹಾಕೋಬೇಕು, ಯಾಕಪ್ಪ ಅಂತಂದ್ರ ದೊಡ್ಡ ಏಲಕ್ಕಿ ಒಳಗ ಫ್ರೇಗ್ನೆನ್ಸ್ ಜಾಸ್ತಿ ಇರ್ತೈತಿ, ಸಣ್ಣ ಏಲಕ್ಕಿ ಸ್ವೀಟ್ನೆಸ್ ಜಾಸ್ತಿ ಕೊಡ್ತೈತಿ, ಅದ್ರ ಸಲುವಾಗಿ ಹೇಳತ್ತೇನೆ. ಈಗ ಇದ್ರೊಳಗ 1.5 ಇಂಚಷ್ಟ ದಾಲ್ಚಿನ್ನಿ ಹಾಕೊಳಕತ್ತೇನೆ ನಾನು, 4ರಿಂದ 5 ಲವಂಗ ಹಾಕೊಳಕತ್ತೇನಿ, ಬ್ಲಾಕ್ ಪೆಪ್ಪರ್ನ ಒಂದ್ 4-5 ಹಾಕೊಳಕತ್ತೇನಿ, ಅಂದ್ರ ಕರಿಮೆಣಸಿನ ಕಾಳುಗಳು. ಈಗ ಇದ್ರೊಳಗ 8ರಿಂದ 10 ಒಣ ಮೆಣಸಿನಕಾಯಿನ ಹಿಂಗ ಮುರಿದ ಹಾಕೊಳಕತ್ತೇನೆ ನೋಡ್ರಿ. ಈಗ ಇದ್ರೊಳಗ ಹಸಿ ಕೊಬ್ಬರಿನ ಹಾಕೊಳ್ಳೋಣಂತ, ಅರ್ಧ ಹಸಿ ಕೊಬ್ಬರಿ ಇದನ್ನ ನಾನು ತುರಿದು ಹಾಕೊಳಕತ್ತೇನಿ. ಈ ರೀತಿ ಹಸಿ ಕೊಬ್ಬರಿನ ಹಾಕೋರಿ. ಆಮೇಲೆ ಇದನ್ನ ಮಿಕ್ಸ್ ಮಾಡೋಣಂತ. ಲೋ ಫ್ಲೇಮ್ ಮೇಲೆ ಗ್ಯಾಸ್ ಇರ್ಬೇಕ, ನೆನ್ಪಿಟ್ಕೋರಿ. ಎಲ್ಲಿ ಮಠ ಇದನ್ನ ನಾವು ಹುರ್ಕೋಬೇಕಪ್ಪ ಅಂತಂದ್ರ ಈ ಹಸಿ ಕೊಬ್ಬರಿ ಏನೈತ್ ನೋಡ್ರಿ, ಇದು ಲೈಟ್ ಗೋಲ್ಡನ್ ಕಲರ್ ಬರ್ಬೇಕು. ಈಗ ಇದ್ರೊಳಗ 1 ಟೇಬಲ್ ಸ್ಪೂನ್ ಅಷ್ಟ ಕಸಕಸಿನ ಹಾಕೊಳಕತ್ತೇನೆ ನಾನು. ಹಂಗ ಅದ್ರ ಜೊತೆ 1 ಟೇಬಲ್ ಸ್ಪೂನ್ ಅಷ್ಟ ಬಿಳಿ ಎಳ್ಳನ್ನು ಸಹಿತ ಆಡ್ ಮಾಡ್ಕೊಳಕತ್ತೇನಿ. ಈಗ ಇದನ್ನ ಒಂದ್ ಜಸ್ಟ್ 30 ಸೆಕೆಂಡ್ಸ್ ಮಟ್ಟ ಸ್ಟರ್ಲ್ ಮಾಡ್ಕೊಳ್ಳೋಣಂತ. ಆಲ್ ರೈಟ್, ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಇದನ್ನ ಒಂದ್ ಪ್ಲೇಟಿಗೆ ಸಾವಕಾಶ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ. ಬಿಸಿ ಇರ್ತೈತಿ, ಕೇರ್ಫುಲ್ ಆಗಿ ಟ್ರಾನ್ಸ್ಫರ್ ಮಾಡ್ಕೋರಿ. ಈಗ ಹುರ್ಕೊಂಡಿರೋ ಮಸಾಲೆಗಳನ್ನ ಪ್ಲೇಟ್ ಒಳಗೆ ಹಾಕಿ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿರೋ ಉದ್ದೇಶ ಏನಪ್ಪಾ ಅಂತಂದ್ರ ಅವು ಸ್ವಲ್ಪ ತಣ್ಣಗಾಗ್ಲಿ. ಸೊ ನಮ್ ಕಡೆ ಮಸಾಲೆಗಳು ತಣ್ಣಗಾಗೋ ಮಟ್ಟ ನಾನಿಲ್ಲೇ 4ರಿಂದ 5 ಟೊಮೆಟೊಗಳನ್ನ ರಫ್ಲಿ ಚಾಪ್ ಮಾಡಿ ಇಟ್ಕೊಂಡೇನಿ. ಅದ್ರೊಳಗ ನಾನು ಕುದಿಸಿಟ್ಕೊಂಡಿರುವಂತ 15ರಿಂದ 20 ಕಾಜುಗಳನ್ನ ಆಡ್ ಮಾಡ್ಕೊಳಕತ್ತೇನೆ ನೋಡ್ರಿ. ಅದಕ್ಕ ಈಗ 1 ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪುಡಿನ ಹಾಕೊಳಕತ್ತೇನಿ. ಮುಂದೀಗ ಇವು ಎರಡನ್ನೂ ಸಪ್ರೇಟ್ ಸಪ್ರೇಟ್ ಆಗಿ ಮಿಕ್ಸಿ ಒಳಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಬರೋಣಂತ. ನೋಡ್ರಿ, ಇದು ಫಸ್ಟಿಗೆ ನಾನು ಕಡೆ ಮಸಾಲೆಗಳನ್ನ ಮತ್ತು ಕೊಬ್ಬರಿ ಹಾಕಿ ಏನು ಹುರ್ಕೊಂಡಿದ್ನಲ್ಲ ಆ ಪೇಸ್ಟ್ ಇದು. ಇದ್ರ ಮೇಲೆ ಮೆಣಸಿನ್ಕಾಯಿ ಇಟ್ಟೇನಿ. ಇನ್ನೊಂದು ಟೊಮೆಟೊ ಮತ್ತು ಕಾಜು ಖಾರ ಮಿಕ್ಸ್ ಮಾಡಿ ಹುರ್ಕೊಂಡಿರುವಂತ ಪೇಸ್ಟ್ ಇದೈತಿ. ಎರಡದ್ರ ನಡುವ ಡಿಫ್ರೆನ್ಸ್ ಗುರ್ತಾಗ್ಲಿ ಅಂತೇಳಿ ಒಂದ್ರ ಮೇಲೆ ಕೆಂಪು ಮೆಣಸಿನ್ಕಾಯಿನ ಇಟ್ಟೇನಿ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಅದ್ರ ಮೇಲೆ ಅದ ಕಡಾಯಿನ ಇಟ್ಕೊಂಡೇನಿ. ಕಡಾಯಿ ಗರಂ ಆಗೈತಿ. ಈಗ ಇದ್ರೊಳಗ ಒಂದ್ 3 ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳಕತ್ತೇನೆ ನೋಡ್ರಿ. ಎಣ್ಣೆ ಕಾದೈತಿ. ಈಗ ಇದ್ರೊಳಗ ಜೀರಾ ಪೌಡರ್ನ ಹಾಕೊಳ್ಳೋಣಂತ. 1 ಟೇಬಲ್ ಸ್ಪೂನ್ ಅಷ್ಟ ಜೀರಾ ಪೌಡರ್ ಹಾಕೊಂಡೇನಿ. ಪಲಾವ್ ಎಲಿ 2 ಹಾಕೊಂಡೇನಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋಂಥ ಉಳ್ಳಾಗಡ್ಡಿನ ಹಾಕೊಳಕತ್ತೇನಿ. 2 ಉಳ್ಳಾಗಡ್ಡಿ ತಗೊಂಡಿದ್ ನಾನು. 3 ಹಸಿ ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನು ಹಾಕೊಂಡೇನಿ. ಏನನ್ನ ಅಲ್ಲಿ ನೋಡಿದ್ರೆ 8 ಮೆಣಸಿನ್ಕಾಯಿ ಹಾಕಿದ್ರಿ, ಇಲ್ಲಿ 3 ಹಸಿ ಮೆಣಸಿನ್ಕಾಯಿ, ಮತ್ತೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಣ ಖಾರ ಪುಡಿ, ಆ ಖಾರ ಪುಡಿ, ಈ ಖಾರ ಪುಡಿ ಎಲ್ಲ ಹಾಕಿ ಖಾರ ಖಾರ ಮಾಡ್ತೇನೆ ಅಂತ ಕೇಳಾಕತ್ತಿರ್ಬೋದು ನೀವೀಗ. ಇಲ್ಲ, ವೆಜ್ kolhapuri ಅಥವಾ kolhapuri ಡಿಶ್ಗಳನ್ನ ಹಿಂಗಿರ್ತಾವ. ಸೊ ಖಾರ ಸ್ಪೈಸಿ ಸ್ವಲ್ಪ ಜಾಸ್ತಿ ಇರ್ತೈತಿ. kolhapuri ಡಿಶ್ ನೀವು ತಿಂದಿರ್ಬೇಕು ಅನ್ಕೊಂತೇನಿ ಹೋಟೆಲ್ನಾಗೆಲ್ಲ. ಸ್ಪೈಸಿನೆಸ್ಸಿಗೆ ಭಾಳ ಫೇಮಸ್. ಸೊ ಅದ್ರ ಸಲುವಾಗಿ ನಾನು ನಮ್ಮ ರಾಹುಲ್ ಸಲುವಾಗಿ ಸ್ಪೈಸಿ ಆಗಿರಲಿ ಅಂತೇಳಿ ಹಸಿ ಮೆಣಸಿನ್ಕಾಯಿ ಅದು ಎಲ್ಲ ಹಾಕಾಕತ್ತೇನಿ. ಸೇಮ್ ರೆಸ್ಟೋರೆಂಟ್ ಸ್ಟೈಲ್ನಾಗ ಮಾಡಾಕತ್ತೇನಿ. ಸೊ ಖಾರ ಖಾರ ಜಾಸ್ತಿ ಇರ್ತೈತಿ ಇದು. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ನಾವು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಹೊಟ್ಟಿಗೆ ಏನಾಗಂಗಿಲ್ಲ, ಅದ್ರ ಗ್ಯಾರಂಟಿ ನಾ ಕೊಡ್ತೇನಂತ. ಈಗ ಇದ್ರೊಳಗ 1.5 ಟೇಬಲ್ ಸ್ಪೂನ್ ಅಷ್ಟ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ನ ಹಾಕೊಳಕತ್ತೇನಿ. ನೆನಪಿರ್ಲಿ, ಮನ್ಯಾಗ ಮಾಡ್ಕೋರಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹೊರಗಿನ ತಂದು ಹಾಕಕ್ ಹೋಗ್ಬೇಡ್ರಿ. ಈಗ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಳಗಿಂದ ಹಸಿ ವಾಸನೆ ಹೋಗೋ ಮಟ್ಟ ಒಂದ್ 2ರಿಂದ 3 ನಿಮಿಷ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡ್ರಿ, ಹಸಿ ವಾಸನೆ ಎಲ್ಲ ಹೋಗೈತಿ. ಈಗ ಇದ್ರೊಳಗ ಒಂದ್ ಚುಟ್ಕಿ ಅಷ್ಟ ಅರ್ಶಿನ ಪುಡಿನ ಆಡ್ ಮಾಡ್ಕೋರಿ. ಹಾಫ್ ಟೇಬಲ್ ಸ್ಪೂನ್ ಅಷ್ಟ ಕಾಶ್ಮೀರಿ ಲಾಲ್ ಮಿರ್ಚ್ ಅಥವಾ ಅಚ್ಚ ಖಾರದ ಪುಡಿನ ಹಾಕೋರಿ. ರೆಡಿ ಮಾಡಿ ಇಟ್ಕೊಂಡಿರುವಂತ ಗ್ರೇವಿನ ಇದ್ರೊಳಗ ಹಾಕೊಳಕತ್ತೇನಿ. ಫಸ್ಟಿಗೆ ಟೊಮೆಟೊ ಪ್ಯೂರಿನ ಹಾಕೊಳಕತ್ತೇನಿ. ಸೆಕೆಂಡ್ ಕೊಬ್ಬರಿ ಮಸಾಲೆನ ಹಾಕೊಳಕತ್ತೇನೆ ನಾನು, ವಿತ್ ಕಡಾ ಮಸಾಲೆ ಇದ್ದಿದ್ದ. ಈಗ ಇದನ್ನ ಚಂದಾಗೆ ಸ್ಟರ್ಲ್ ಮಾಡ್ಕೊಳ್ಳೋಣ ಅಂತ. ಎಲ್ಲ ಒಂದು ಜೀವ ಆಗ್ಬೇಕಿದ, ಆ ರೀತಿ ಮಿಕ್ಸ್ ಮಾಡ್ಕೊರಿ. ಇಲ್ಲಾಂದ್ರೆ ಕೆಳಗಡೆ ಇರುವಂತ ಉಳ್ಳಾಗಡ್ಡಿಗಳು ಹೊತ್ತಾಕ್ ಚಾಲು ಆಕಾವ. ನೋಡ್ರಿ, ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳ್ಳೋಣಂತ. ಹಾಫ್ ಟೇಬಲ್ ಸ್ಪೂನ್ ಅಷ್ಟ ಗರಂ ಮಸಾಲ ಹಾಕೊಳ್ಳೋಣ. ಗರಂ ಮಸಾಲ ಮಿಸ್ ಮಾಡಕ್ ಹೋಗ್ಬೇಡ್ರಿ, ಅದರಿಂದ ಭಾರಿ ಫ್ರೆಗ್ನೆನ್ಸ್ ಎದ್ದು ಬರ್ತೈತಿ. ಹಂಗ ಈಗ ಇದ್ರೊಳಗ ಬಿಸಿ ನೀರ್ನ ಹಾಕಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊಳ್ಳೋಣಂತ. ನಾ ಇಲ್ಲಿ ಅರ್ಧ ಗ್ಲಾಸ್ ಬಿಸಿ ನೀರ್ ಹಾಕೊಳಕತ್ತೇನಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಾಕ. ಈಗ ಇದನ್ನ ಲೋ ಫ್ಲೇಮ್ ಮೇಲೆ ಒಂದ್ 8ರಿಂದ 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ಳೋಣಂತ. ಈಗ ನಾವು ಪನೀರನ್ನ ಬೇಯಿಸ್ಕೊಳ್ಳೋಣಂತ. ಪನೀರನ್ನ ಡೈರೆಕ್ಟ್ ಆಗಿ ಬೇಯಿಸ್ಕೊಳಕ್ ಬರಂಗಿಲ್ಲ. ಸೊ ಪನೀರನ್ನ ಬೇಯಿಸ್ಕೊಳ್ಳೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಅದ್ರೊಳಗ ಒಂದಿಷ್ಟ ಸಾಮಗ್ರಿಗಳು ಹಾಕೋಬೇಕ. ಫಸ್ಟಿಗೆ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಈಗ ಇದ್ರ ಮೇಲೆ ಒಂದು ಪ್ಯಾನ್ ನ ಇಟ್ಕೊಳಕತ್ತೇನಿ. ಅದ್ರೊಳಗ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟ ಆಯಿಲ್ ಹಾಕೊಳಕತ್ತೇನಿ. ಅದ್ರೊಳಗ ರಫ್ಲಿ ಚಾಪ್ ಮಾಡಿರುವಂತಹ ಉಳ್ಳಾಗಡ್ಡಿ ಪಕ್ಕಳಿಗಳನ್ನ ಹಾಕೊಳಕತ್ತೇನಿ. ನೋಡ್ರಿ, ನಾ ಯಾವ ರೀತಿ ಪಕ್ಕಳಿ ಕಟ್ ಮಾಡಿ ಇಟ್ಕೊಂಡು ಹಾಕೊಳಕತ್ತೇನಿ ಅದೇ ರೀತಿ ಕಟ್ ಮಾಡಿ ಹಾಕೋರಿ. ಅಂದ್ರ ಅದ್ರದ್ದು ಟೇಸ್ಟು ಬರ್ತೈತಿ, ಅದ್ರದ್ದು ಲುಕ್ಕು ಕಾಣಿಸ್ತೈತಿ ನಿಮ್ಗ. ಅದೇ ರೀತಿ ಡಬ್ಬು ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡು ಹಾಕೋರಿ. ಇಲ್ಲಿ ಒಂದು ಉಳ್ಳಾಗಡ್ಡಿ ಮತ್ತ 2 ಕ್ಯಾಪ್ಸಿಕಮ್ನ ನಾನು ಆ್ಯಡ್ ಮಾಡೀನಿ. ನೋಡ್ರಿ, ಈ ರೀತಿ ಸರಿಯಾಗಿ ಟಾಸ್ ಮಾಡ್ಕೋರಿ. ಒಂದ್ 30 to 40 second toss ಮಾಡ್ಕೊಂಡ್ರೆ ಸಾಕ. ಪೂರ್ತಿ ಅದನ್ನ ಮೆತ್ತಗ ಹಾಕಿ ಬಿಡಕ್ ಹೋಗ್ಬೇಡ್ರಿ, ಅದ್ರ ಕ್ರಿಸ್ಪಿನೆಸ್ ಉಳಿಬೇಕು. ಈಗ ಇದ್ರೊಳಗೆ ನಾನು ಅರ್ಧ ಕಿಲೋ ಅಷ್ಟ ಅಂದ್ರೆ 500 ಗ್ರಾಮ್ paneer ನ ಕ್ಯೂಬ್ ಸೈಜ್ನ ಕಟ್ ಮಾಡಿ ಹಾಕೊಳಕತ್ತೇನಿ. ಈಗ ಇದ್ರೊಳಗ ಒಂದ್ ಚುಟ್ಕಿ ಅಷ್ಟ ಅರಿಶಿನ ಪುಡಿನ ಹಾಕೊಳ್ಳೋಣಂತ, ಹಂಗ ಒಂದ್ ಹಾಫ್ ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪುಡಿನ ಹಾಕೊಳ್ಳೋಣ. ಲಾಸ್ಟಿಗೆ ನನ್ನ ಫೇವ್ರೇಟ್ ರುಚಿಗೆ ತಕ್ಕಷ್ಟ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಈಗ ಇದನ್ನ ಪ್ರೀತಿಲೆ, ಅಗದಿ ಪ್ರೀತಿಲೆ ಸ್ಮೂತ್ಲಿ ಹ್ಯಾಂಡಲ್ ಮಾಡ್ಬೇಕು. ಇದನ್ನ ಸಾವಕಾಶ ಜೆಂಟಲಿ ಮಿಕ್ಸ್ ಮಾಡ್ಕೊಳ್ಳೋಣಂತ. ಭಾಳ ಗಡಬಡಿ ಮಾಡಕ್ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಏನಾಕೈತಿ paneer ಎಲ್ಲ ಕ್ಯೂಬ್ಸ್ ಕಟ್ ಹಾಕವ. ಸೊ ನೋಡ್ರಿ, ಇದು ಎಷ್ಟು ಚಂದ ಕಾಣಕತ್ತೈತೆ ಅಂದ್ರೆ ಎಲ್ಲಾ ಕಡೆಯಿಂದ ಫುಲ್ ಕಲರ್ಫುಲ್. ನಡಕ ಅವು ಗ್ರೀನ್ ಕಲರ್ದ ಏನದ ಕ್ಯಾಪ್ಸಿಕಮ್, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಕಲರ್ ಕಲರ್ ಆಗಿ ರೆಡಿ ಆಗಿರುವಂತ ನಮ್ಮ paneer ಎಷ್ಟು ಚಂದ ಕಾಣತಾವಲ್ರಿ ಕ್ಯಾಮ್ರಾ ಒಳಗ. <laughs> ನನಗ ಬರಿಗನ್ಲೆ ಇನ್ನೂ ಚಂದ ಕಾಣಕತ್ತಾವ. ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ನಾವು ಆಗಲೇ ಏನು ಕುದ್ಸಾಕಿಟ್ಟಿದ್ವಲ್ಲ, ಲಿಡ್ ಕ್ಲೋಸ್ ಮಾಡಿ ಅದನ್ನೀಗ ಓಪನ್ ಮಾಡ್ತೇನೆ. ನೋಡ್ರಿ, ಇಲ್ಲೇ ಎಷ್ಟು ಚಂದ ಎಣ್ಣೆ ಬಿಟ್ಟೈತ್ ಮೇಲ್ಗಡೆ. ಈ ಟೈಮ್ನಾಗ ನಿಮಗೇನ್ರ ಗ್ರೇವಿ ಭಾಳ ತಿಕ್ ಆಗೈತಿ ಅನ್ನಿಸ್ತಂದ್ರ ನೀವು ನೀರ್ ಹಾಕಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೋದು. ನಾನು ಸ್ವಲ್ಪ ಬಿಸಿನೀರ್ ಹಾಕೊಂಡೇನಿ, ಅಂತ ತೋರ್ಸಕ್ ಆಗ್ಲಿಲ್ಲ, ಮಿಕ್ಸ್ ಮಾಡ್ಕೊಂಡೇನಿ. ಈಗ ಇದ್ರೊಳಗ ರೆಡಿ ಮಾಡಿ ಇಟ್ಕೊಂಡಿರುವಂತ paneer ನ ಆ್ಯಡ್ ಮಾಡ್ಕೊಳ್ಳೋಣಂತ. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ paneer ನ ಎಲ್ಲಾ ಕಡೆ. Paneer ಚಂದಾಗೆ ಕುದಿಬೇಕು ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ಹೇಳ್ತಾನೆ ನಿಮ್ಗೆ. ಆಲ್ರೆಡಿ ಮಸಾಲೆನ ಅಂಟ್ಕೊಂಡೈತದ, ಮತ್ತೆ ಸ್ವಲ್ಪ ಹಾರ್ಡ್ನೆಸ್ಸು ಆಗಿರ್ತೈತೆ, ಯಾಕಂದ್ರೆ ನಾವು ಮುಂಚೆ ಫ್ರೈ ಮಾಡಿರ್ತೇವಲ್ಲ ಅದ್ರ ಸಲುವಾಗಿ ಸ್ವಲ್ಪ ಹಾರ್ಡನು ಆಗಿರ್ತೈತಿ. ಈಗ ಇದ್ರೊಳಗ ಗ್ರೇವಿ ಒಳಗೆ ಬಂದು ಕುದ್ದ ಸಾಫ್ಟ್ನೆಸ್ಸನ್ನು ಹಿಡ್ಕೋತೈತಿ, ಮತ್ತೆ ಗ್ರೇವಿ ಎಲ್ಲ ಒಳಗೆ ಹೋಗ್ಬಿಡ್ತೈತಿ ಅದ್ರೊಳಗ. ಈಗ ಇದೆಲ್ಲ ಚಂದಾಗಿ ಮಿಕ್ಸ್ ಆಗೈತಿ, ಒಂದ್ 2 ನಿಮಿಷ ಕುದ್ದೈತನು. ಈಗ ಇದ್ರೊಳಗ ಮೇನ್ ಇಂಪಾರ್ಟೆಂಟ್, ಸೊ ಇಲ್ಲಿ ನಾನು ಒಂದ್ ಹಿಡಿಯಷ್ಟು ಕಸೂರಿ ಮೇಥಿ, ಆಮೇಲೆ ಫ್ರೆಶ್ಲಿ ಚಾಪ್ಡ್ ಕೋರಿಯಂಡರ್ನ ಹಾಕೊಳತೇನಿ, ಅಂದ್ರೆ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಳತೇನೆ ನಾನು. ಈಗ ಇದ್ರೊಳಗ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟೇ ವೆರಿ ಇಂಪಾರ್ಟೆಂಟ್ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣಂತ. ಸೊ ಗರಂ ಮಸಾಲ ಲಾಸ್ಟಿಗೆ ಮತ್ತೊಮ್ಮೆ ಯಾಕೆ ಆ್ಯಡ್ ಮಾಡಾಕತ್ತೇನೆ ಅಂದ್ರೆ ಅದ್ರ ಸ್ಮೆಲ್ ಎನ್ಹ್ಯಾನ್ಸ್ ಆಗ್ಬೇಕಂತೇಳಿ ಮತ್ತೊಮ್ಮೆ ಆ್ಯಡ್ ಮಾಡಾಕತ್ತೇನೆ ನಾನು. ಈಗ ಇದೆಲ್ಲ ಆತು, ಟೇಸ್ಟ್ ಲಾಸ್ಟಿಗೆ ಬ್ಯಾಲೆನ್ಸ್ ಆಗ್ಬೇಕು. ಸೊ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಇದ್ರೊಳಗ ಒಂದ್ ಅರ್ಧ ಲಿಂಬು ಹಣ್ಣ ಹಿಂಡ್ಕೊಳಕತ್ತೇನೆ ನಾನು. ಬೀಜ ಬೀಳಬಾರ್ದು, ಆ ರೀತಿ ಹಿಂಡ್ಕೊರಿ, ಬೀಜ ಬಿದ್ರು ಆಮೇಲೆ ತೆಗೆದು ಬಿಡ್ರಿ. ಸೊ ಅರ್ಧ ಲಿಂಬೆ ಹಣ್ಣು ಹಿಂಡೇನೆ ನಾನೀಗ. ಈಗ ನೋಡ್ರಿ, ಇದನ್ನ ಚಂದಾಗಿ ಮಿಕ್ಸ್ ಮಾಡ್ಕೊಂಡು ಲಿಂಬು ಫ್ಲೇವರ್ ಎಲ್ಲ ಕಡೆ ಬರುವಂಗೆ ಮಾಡಿ. ಈಗ ಇದ್ರೊಳಗ ನಾವು ಟೊಮೆಟೊ ಹಾಕ್ಯಾವಿ, ಅಲ್ಲಿ ಒಂದ್ ಸ್ವಲ್ಪ ಹುಳಿ ಹುಳಿ ಆಗಿರ್ತೈತಿ, ಖಾರ ಹಾಕ್ಯಾವಿ, ಸ್ವಲ್ಪ ಸ್ಪೈಸಿನೆಸ್ ಜಾಸ್ತಿ ಆಗಿರ್ತೈತಿ. ಈಗ ಇದನ್ನ ಬ್ಯಾಲೆನ್ಸ್ ಮಾಡಬೇಕಾಕೈತಿ, ನಾವು ಬ್ಯಾಲೆನ್ಸ್ ಮಾಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಸೊ ಇದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಮನಿ ಒಳಗೆ ಕೆನಿ ಇದ್ರ ಚಂದಾಗೆ ಒಂದ್ 2-3 ಟೇಬಲ್ ಸ್ಪೂನ್ ಆಗುವಷ್ಟ ಕೆನಿ ಹಾಕೋರಿ. ಕೆನಿ ಇಲ್ಲ ಅಂತಂದ್ರೆ ಬೆಸ್ಟ್ ಉಪಾಯ ಏನಪ್ಪಾ ಅಂತಂದ್ರೆ ಹೋಗ್ರಿ ಬೇಕರಿಗೆ ಅನ್ನತೇನೆ ನೋಡ್ರಪ್ಪ, ಹೋಗ್ರಿ ಡೈರಿಗೆ ಫ್ರೆಶ್ ಕ್ರೀಮ್ ತೊಗೊಂಬರ್ರಿ, ಒಂದ್ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟ ಫ್ರೆಶ್ ಕ್ರೀಮ್ ಹಾಕ್ರಿ. ನಿಮಗೆ ಭಾಳ ಖಾರ ಅನ್ಸಾಕತ್ತಂದ್ರೆ ಒಂದ್ 6ರಿಂದ 7 ಟೇಬಲ್ ಸ್ಪೂನ್ ಅಷ್ಟ ಫ್ರೆಶ್ ಕ್ರೀಮ್ ಹಾಕಿ ಚಂದಾಗೆ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ, ಜಸ್ಟ್ ಒಂದು ಸಿಂಗಲ್ ಕುದಿ ಕುದ್ರ ಸಾಕ, ನಿಮ್ಮ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ paneer kolhapuri ರೆಡಿ ಆಗೈತಿ. ಈಗ ಇದನ್ನ ನಂದೇ ಆದಂಥ ಸ್ಟೈಲ್ನಾಗ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಂತ.
ನೋಡ್ರಿ, ಬಾಜಿ ಅಂತೂ ಕಾಣಾಕ ಜಬರ್ದಸ್ತ್ ಅಂದ್ರ ಜಬರ್ದಸ್ತ್ ಆಗೈತಿ, ಹೇಳಾಕತ್ತೇನೆ ನಿಮಗ. ಇದನ್ನ ಬರೇ ತಿಂದ್ರ ಸಾಲಂಗಿಲ್ಲ, ಇದನ್ನ ಮನಸಾರೆ ತಿನ್ಬೇಕ, ಅಷ್ಟ್ ಮಸ್ತ್ ಆಗೈತಿ ಟೇಸ್ಟ್. ನನಗರ ಬಾಯಾಗ ನೀರ್ ಹಂಗ ಬಂದ ಬರಾತೈತಿ, ಬಂದ ಬರಾಕತೈತಿ. ಅದ್ರ ಮೇಲಿರುವಂಥ ಕ್ರೀಮಿ ಟೆಕ್ಸ್ಚರ್ ಆಗಿರ್ಬೋದು, ಗ್ರೇವಿ ಆಗಿರ್ಬೋದು, ಸಾಫ್ಟ್ನೆಸ್ ಆಫ್ paneer ಆಗಿರ್ಬೋದು, ಎಲ್ಲ ಬ್ಯಾಲೆನ್ಸ್ ಆಗೈತಿ ಟೇಸ್ಟ್ ಮಸಾಲೆದ. ಇನ್ನೇನು ಹೇಳಿ, ನೀವು ಇದನ್ನ ಚಪಾತಿ, ಪರೋಟ, ರೊಟ್ಟಿ ಅಥವಾ ಲಾಸ್ಟಿಗೆ ರೈಸ್ ಜೋಡಿನೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಎಲ್ಲದಕ್ಕೂ ಅಲ್ಟಿಮೇಟ್. ನಂದಂತರೂ ಇದಕ್ಕೆ ಒಂದು ಚುಮ್ಮೇಶ್ವರಿ ಕಿಸ್ ಐತಿ. ಹೆಂಗೆ ಅನಿಸ್ ನಿಮ್ಗೆ ಇವತ್ತಿನ ವಿಡಿಯೋ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಯಾವ ರೆಸಿಪಿ ಬೇಕನ್ನೋದನ್ನು ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಎಪಿಸೋಡ್ ಆಗ ಸಿಗುನಂತ. Until then, have a good day, love you all, bye, take care.